ಅದನ್ನ ಅಷ್ಟೇ ಚೆನ್ನಾಗಿ ಇವರು ಅಭಿನಯಿಸಿದ್ರೆ ಮಾತ್ರ ವರ್ಕ್ ಆಗುತ್ತೆ.
ಉಪಾಧ್ಯಕ್ಷ ಸುಂದರಿನೇ ಯಾಕೆ ಸಿನಿಮಾಗೆ?
ನಾವು ಅಂಥವ್ರಿಗೆ ಸಪೋರ್ಟ್, ಸಿಗರೇಟು ಬಾಟಲ್ಲು ಅದು ಇದು.
ಒಂದ್ ವರ್ಷದ ಹಿಂದೆ ಏನೋ ಒಂದ್ ನೋಡಿದಾಗ ಏನೋ ಒಂದ್ ಇನ್ಸಿಡೆಂಟ್ ಆಯ್ತು,
ಡಿಪ್ರೆಷನ್ಗೆ ಹೋಗಿರೋದಿದೆ.
ಹೇಳಂಗಿದ್ರೆ ಅದನ್ನ ಹೇಳ್ಬೋದು.
ಏನಕ್ಕೆ?
ಜಾಯಿದ್ ಇವರು ಜಮೀರ್ ಅಹಮದ್ ಅವ್ರ ಮಗ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಅದು?
ಸ್ಟಾರ್ ಸಿನಿಮಾಗಳಲ್ಲಿ ಸ್ವಲ್ಪ ಫ್ರೀಡಮ್ ಕಮ್ಮಿ ಇರುತ್ತೆ.
ಅವ್ರದ್ದು ಹಾಕಿದ್ರೆ TRP ಸಿಕ್ಕಲ್ಲ.
ನೆಕ್ಸ್ಟ್ ಬರೋ ಡೈರೆಕ್ಟರ್ಸ್ ಚಾಲೆಂಜ್ ಇವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ತುಂಬ ಇಂಪಾರ್ಟೆಂಟ್ ಅದು.
ಗಂಡ ಹೆಂಡತಿ ಇದ್ದಂಗೆ ಸರ್.
ಏನೋ ಒಂದು ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಆ ರೀತಿ ಪ್ರತಿಯೊಂದು ಸಿನಿಮಾಲೂ ಆಗುತ್ತೆ.
ನಮ್ಮ ಸಿನಿಮಾದಲ್ಲಿ ಇನ್ನೂ ಜಾಸ್ತಿ ಸಿಕ್ಕಾಪಟ್ಟೆ.
ಕ್ಷಣ ಕೇಳಿದ್ರು ಸರ್, ಇದು ನೀವು ಹೇಳಿ ಸರ್, ಇದು ನಿಮ್ಮ ಕೈಲಿ ಆಗತ್ತೆ ಮಾಡು ಅಂತ ಹೇಳಿ ನಾನು ಮಾಡ್ತೀನಿ.
ಒಬ್ಬೊಬ್ಬರದ್ದು ಪರ್ಸ್ಪೆಕ್ಟಿವ್ ಸರ್.
ಸೊ ಅದರಿಂದ ಆಚೆನೂ ಬರ್ಬೋದು. ಕೆಲವ್ರು ಬೇಗ ಬರ್ತಾರೆ, ಕೆಲವ್ರು ಬರಲ್ಲ, ಕೆಲವ್ರು ಈಸಿಯಾಗಿ ತಗೋತಾರೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಕಲ್ಟ್ ಸಿನಿಮಾದ ಪ್ರಮೋಷನ್ ಅಲ್ಲಿ ನಾವಿದ್ವಿ. ಈಗಾಗಲೇ ಒಂದು ಒಳ್ಳೆ ಎಪಿಸೋಡ್ ನ ಕೂಡ ನೀವು ವಾಚ್ ಮಾಡಿದ್ರಿ. ಅಂಡ್ ಈಗ ಈ ಒಂದು ಎಪಿಸೋಡ್ ನಲ್ಲಿ ಡೈರೆಕ್ಟರ್ ಅನಿಲ್ ಅವರು ಕೂಡ ನನ್ನ ಜೊತೆ ಇದ್ರೆ ಮಾತಾಡೋಣ. ಸರ್ welcome, ಹೆಂಗಿದ್ರೆ ಸರ್?
ನಮಸ್ತೆ ನಮಸ್ತೆ ಶ್ಯಾಮ್, ಹೇಗಿದ್ದೀರಾ ನೀವು?
ಚೆನ್ನಾಗಿದೆ ಸರ್.
Smart boy.
ಅಷ್ಟೊಂದೇನಿಲ್ಲ ಸರ್. ಎಸ್, ಆಫ್ಟರ್ ಉಪಾಧ್ಯಕ್ಷ ಮತ್ತೆ ಸಿಗ್ತಾ ಇದೀವಿ. ಸೊ ಮತ್ತೊಂದು ಪ್ರಾಜೆಕ್ಟ್ ಮೂಲಕ ಎಂಟರ್ಟೈನ್ ಮಾಡಕ್ಕೆ ಬಂದಿದ್ದೀರಾ, ಕಲ್ಟ್. ಸೊ ಫಸ್ಟ್ ಸರ್ ಹೇಳ್ತಾ ಇದ್ರು, ಸೊ ಈ ಕತೆ ಇಬ್ರು ಕೂತ್ಕೊಂಡು ಒಂದಷ್ಟು ಪ್ಲಾನಿಂಗ್ ಎಲ್ಲ ಮಾಡಿ ಒಂದಷ್ಟು ಡಿಸ್ಕಷನ್ ಎಲ್ಲ ಆಯ್ತು ಅಂತ. ಸೊ ಇವ್ರು ಬಂದು ಒಂದು ಸೆಕೆಂಡ್ ಸಿನಿಮಾ ಅಂತ ಬಂದಾಗ ಒಂದ್ ಸಿನಿಮಾ ಚೆನ್ನಾಗಾಗಿದೆ, ಸೊ ನೆಕ್ಸ್ಟ್ ಸಿನಿಮಾ ಯಾವ ತರ ಕೊಡ್ಬೇಕು ಅಂತ ನಿಮ್ಮಲ್ಲಿ ಮಾತುಕತೆ ಆಯ್ತು. ಈ ಸ್ಟೋರಿ ಹೆಂಗ್ ಒಪ್ಸಿದ್ರಿ ಅಂತ?
ಇಲ್ಲ, ಜಾಹಿದರ್ ಬಂದು ಸಿನಿಮಾ ಮಾಡೋಣ ಅಂದಾಗ ನಾನು ಇವ್ರ ಸಿನಿಮಾ ಬನಾರಸ್ ನೋಡಿದ್ದೆ. ಅವಾಗಲೇ ಗೊತ್ತಾಗಿತ್ತು ಇವರು ಒಳ್ಳೆ ಕಲಾವಿದ ಆಗೋ ಎಲ್ಲ ಲಕ್ಷಣನೂ ಇದೆ ಅಂತ. ಸೊ ನಾನು ನನ್ನ ಇವರ ಕಾಂಬಿನೇಷನ್ ಬಂತು ಅಂದಾಗ ನಾನು ಫಿಕ್ಸ್ ಆಗಿದ್ದೆ. ಜಾಹಿದ್ ಆ್ಯಸ್ ಎ ಡೈರೆಕ್ಟರು, ಜಾಹಿದ್ ಅವ್ರು ಹಿಂದೆ ಏನು ನೋಡಿದ್ರು ಒಂದು ಸಿನಿಮಾದಲ್ಲಿ, ಮುಂದೆ ಇನ್ನು ನೆಕ್ಸ್ಟ್ ಸಿನಿಮಾ ಮಾಡ್ತಾರೆ, ಎಷ್ಟಾದ್ರು ಸಿನಿಮಾ ಮಾಡಲಿ, ಈ ಸಿನಿಮಾದಲ್ಲಿ ಬೆಸ್ಟ್ ಅವರಲ್ಲಿ ಇರೋದು ಎಲ್ಲದನ್ನು ನಾನು ಗ್ರಾಬ್ ಮಾಡಿದ್ದೆ, ಆಡಿಯನ್ಸಿಗೆ ತೋರಿಸ್ಬೇಕು ಅನ್ನೋದಿತ್ತು. ಆಮೇಲೆ ಅವರಲ್ಲಿ ಆ ಪೊಟೆನ್ಷಿಯಲ್ ಇದೆ ಅನ್ನೋದು ಕೂಡ ನನಗೆ ಸುಮಾರು ವಿಷಯಗಳಲ್ಲಿ ಡೇ ಬೈ ಡೇ ಟ್ರಾವೆಲ್ ಆಗ್ತಾ ಆಗ್ತಾ ನನಗೆ ಕಾಣಿಸ್ತಾ ಹೋಯ್ತು. ಸೊ ಹಾಗಾಗಿ ಅದು ಫಿಕ್ಸ್ ಆಗಿದ್ದೀನಿ. ಅದನ್ನು ಎಲ್ಲದನ್ನು ಏನೂ ಬಿಟ್ಟಿಲ್ಲ, ನವರಸಗಳನ್ನೂ ಇವರಲ್ಲಿ ಇರೋದನ್ನೆಲ್ಲ ಈ ಸಿನಿಮಾದಲ್ಲೇ ತೋರಿಸ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬರೋ ಡೈರೆಕ್ಟರ್ಸ್ ಚಾಲೆಂಜ್ ಇವ್ರ ಜೊತೆ ಕೆಲಸ ಮಾಡೋದಕ್ಕೆ. ಯಾಕಂದ್ರೆ ಇನ್ನೆ ಇದರಲ್ಲಿ ಎಲ್ಲ ನೋಡ್ಬಿಡ್ತಾರೆ, ನೆಕ್ಸ್ಟ್ ಇನ್ನೇನು ಮಾಡೋದು, ಆ್ಯಕ್ಷನ್, ಡ್ಯಾನ್ಸ್, ಲವ್, ಎಮೋಷನ್ ಏನೇನಿದೆ ನವರಸಗಳು ಎಲ್ಲದೂ ನಾನು ಹೀರ್ಬಿಟ್ಟಿದ್ದೀನಿ ಅವ್ರ ಹತ್ರ.
ಆಯ್ತಲ್ಲ ಮತ್ತೆ ಸರ್, ಇವಾಗ ಹೇಳಿದ್ರಿ ಅದಕ್ಕೆ ಟೈಮ್ ತಗೊಂಡು ಈ ತರ ಒಂದು ಸರ್ಗೆ ಒಂದು ಈ ತರ ಕತೆ ಮಾಡೋಣ ಅಂತ ಹೇಳಿದ್ರಿ. ಈಗ ಎಲ್ಲಾನು ನಿಮ್ಮಲ್ಲಿ ಒಂದಷ್ಟು ಕಲೆಗಳು ಏನಿದೆ ಎಲ್ಲ ತೆಗ್ಸಿದ್ದಾರೆ. ಸೆಕೆಂಡ್ ಸಿನಿಮಾ ಅಂತ ಅಂದಾಗ ನಿಮಗೆ ಚಾಲೆಂಜ್, ಇವಾಗ ಯಾವ ತರ ಕತೆ ಮಾಡಿಸ್ತೀರಾ?
ಮೂರನೇ ಸಿನಿಮಾ ಅಂತ ಅಂದಾಗ ಇದಾಗ್ಲಿ ಅಂತ
ಮತ್ತೆ ನೋಡೋಣ, ಈಗ ಸದ್ಯಕ್ಕೆ ಒಂದು ಲೈನ ಇಲ್ಲ, ಲೈನಪ್ ಆಲ್ರೆಡಿ ನನಗಿದೆ.
ನಡೀತಾ
ಟೈಮ್ ಸಿಕ್ತು, ಇಲ್ಲ, ಫೈನಲೈಸ್ ಆಗೋಗ್ಬಿಟ್ಟಿದೆ. ನೆಕ್ಸ್ಟ್ ಎರಡು ಸಿನಿಮಾಗಳು ಕತೆನೂ ಫೈನಲೈಸ್ ಆಯಿತು, ಕಾಸ್ಟಿಂಗ್ ಗಿಸ್ಟಿಂಗ್ ಎಲ್ಲನೂ ಆಗೋಗಿದೆ. ಸದ್ಯಕ್ಕೆ ಕಲ್ಟ್, ಆಮೇಲೆ ಅದು.
ಓಕೆ, ಈಗ ಒಂದು ಸಿನಿಮಾ ಮಾಡಿಸ್ತಾ ಇದೀವಿ ಅಂತ ಅಂದಾಗ ಸರ್, ಹೀರೋ ಮತ್ತೆ ಡೈರೆಕ್ಟರ್ ಈ ಇಬ್ಬರ ಇನ್ವಾಲ್ವ್ಮೆಂಟ್ ಈ ಇಬ್ಬರ ಕೆಮಿಸ್ಟ್ರಿ ಒಂದು ಸಿನಿಮಾ ಕಂಪ್ಲೀಟ್ ಆಗಿ ರಿಲೀಸ್ ಆಗಿ ಸಕ್ಸಸ್ ಆರ್ ಫೇಲ್ಯೂರ್ ಸೆಕೆಂಡ್ರಿ, ಅಲ್ಲಿವರೆಗೂ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ?
ತುಂಬ ತುಂಬ ಇಂಪಾರ್ಟೆಂಟ್ ಅದು, ಮೋರ್ ಇಂಪಾರ್ಟೆಂಟ್.
ಗಂಡ ಹೆಂಡತಿ ಇದ್ದಂಗೆ ಸರ್.
ಯಾಕಂದರೆ ಯೂಶ್ವಲಿ ಏನಾಗುತ್ತೆ, ಟಚ್ ವುಡ್ ತುಂಬ ವೆರಿ ರೇರ್ ಕೇಸ್ ಕೊನೆಯವರೆಗೂ ಒಂದೇ ಮನಸ್ಥಿತಿಲಿ ಇರೋದು. We are ಲಕ್ಕಿಲಿ ಒಂದೇ ವೇವ್ಲೆಂತಲ್ಲಿ ಇದ್ದೀವಿ, ಒಂದೇ ಟ್ರ್ಯಾಕಲ್ಲೇ ಇದ್ದೀವಿ. ಸೊ ಯಾಕಂದರೆ ಯೂಶ್ವಲಿ ಏನಾಗುತ್ತೆ, ಏನೋ ಒಂದು ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಆ ರೀತಿ ಆಗೋದೆಲ್ಲ ಸಹಜ ಸಿನಿಮಾ ಇಂಡಸ್ಟ್ರಿ. ಬಟ್ ಅದು ಯಾವತ್ತೂ ಜಾಹಿದ್ ನನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ, ನಾನು ಜಾಹಿದ್ ಅವ್ರನ್ನ ಎಲ್ಲೂ ಬಿಟ್ಕೊಡೋದು ಇಲ್ಲ. ಸೊ ಅದು ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಲಕ್ಕಿಲಿ ಟಚ್ವುಡ್ ಅಂತ ಹೇಳಿದ್ನಲ್ಲ, ಹಿಂಗೆ ಇರಲಿ. ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ನಾನು ಹೇಳೋದು ಎಲ್ರಿಗೂ ಅಷ್ಟೇ, ಯಾವತ್ತು ಸಿನಿಮಾ ಮಾಡ್ತೀವೋ ಬಿಡ್ತೀವೋ, ಮತ್ತು ಅದೇ ನಿರ್ಮಾಪಕ, ಅದೇ ಕಲಾವಿದ, ಅದೇ ನಿರ್ದೇಶಕ, ಆ ತಂಡ ಎಲ್ಲೇ ಸಿಕ್ಕರು ಖುಷಿ ಇರಬೇಕು. ನಮ್ಮ ಆಬ್ಸೆನ್ಸಲ್ಲೂ ನಮ್ಮ ಬಗ್ಗೆ ಮಾತಾಡೋ ಥರ ಇರಬೇಕು, ಒಳ್ಳೇದು. ಆ ಥರ ಸಂಬಂಧಗಳನ್ನ ಉಳಿಸ್ಕೋಬೇಕು. ಅದು ನಾವಿಬ್ಬರು ಸ್ಟ್ರಾಂಗಾಗಿ ಉಳಿಸ್ಕೊಂಡಿದ್ವಿ.
ಆಮೇಲೆ ಕೆಲವೊಂದ್ ಕಡೆ ಹೋದಾಗ ಏನಾಗುತ್ತೆ ಅಂತಂದ್ರೆ, ಆಫ್ಟರ್ ಸಮ್ ಸಿನಿಮಾ ವರ್ಕ್ ಆಗಿಲ್ಲ ಅಂತ ಅಂದಾಗ, ಈಗ ಡೈರೆಕ್ಟರ್ ಬಂದ್ರು ನನಗೆ ನರೇಷನ್ ಮಾಡಿದ ರೀತಿ ಡಿಫ್ರೆಂಟ್ ಆಗಿತ್ತು, ಇಂಪ್ಲಿಮೆಂಟ್ ಮಾಡಿದ ರೀತಿ ಈ ತರ ಇತ್ತು, ಸೊ ನನಗೆ ಎಲ್ಲೋ ಅದು ಸರಿ ಆಗ್ಲಿಲ್ಲ ಅಂತೆಲ್ಲ ಒಂದಷ್ಟು ಜನ ಹೇಳೋದೆಲ್ಲ ನಾನು ನೋಡಿದ್ದೀನಿ. ಸೊ ನರೇಟ್ ಮಾಡ್ಬೇಕಾದ್ರೆ ಆಸ್ ಎ ಡೈರೆಕ್ಟರ್ ಆಗಿ ಅದನ್ನ ಸ್ಕ್ರೀನ್ ಮೇಲೆ ಯಾವ ತರ ತಂದ್ರು?
I think ಅವ್ರು ನರೇಟ್ ಮಾಡಿದ್ದು ಇಷ್ಟು, ಸ್ಕ್ರೀನ್ ಮೇಲೆ ತಂದಿರೋದು ಇಷ್ಟು. ಒಬ್ಬೊಬ್ಬರದ್ದು ಪರ್ಸ್ಪೆಕ್ಟಿವ್ ಸರ್. ಕೆಲವ್ರಿಗೆ ಕತೆ ಹೇಳಕ್ಕೆ ಬರಲ್ಲ, ಮೇಕಿಂಗ್ ಚೆನ್ನಾಗಿ ಮಾಡ್ತಾರೆ. ಕತೆ ತುಂಬ ಅದ್ಭುತವಾಗಿ ಹೇಳ್ತಾ ಇದ್ರೆ ಮೇಕಿಂಗ್ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ. ಸೊ ಇವ್ರದ್ದು ಎರಡೂ ಇದೆ.
ಎಸ್ ಸರ್, ಮೇಕಿಂಗ್ ಅಂತ ಅಂದಾಗ ಫಸ್ಟ್ ಸಿನಿಮಾ ಇಂದ ಏನ್ ನೋಡ್ಕೊಂಡ್ ಬರ್ತೀವಿ, ಆ ಫ್ರೇಮ್ಗಳು ತುಂಬಾ ಚೆನ್ನಾಗಿ ಇದು ಮಾಡ್ತೀರಾ, ಅಂಡ್ ಸಾಂಗ್ಸ್ಗಳು ಪ್ರತಿ ಸಿನಿಮಾದಲ್ಲೂ ಒಂದು ಒಳ್ಳೊಳ್ಳೆ ಸಾಂಗ್ ಕೊಡ್ಲೇಬೇಕು ಅಂತ ಇರ್ತಿಲ್ಲ, ಹಿಂಗೆ?
ಅಂದರೆ ಅದು ಎಲ್ಲರಿಗೂ ಇರುತ್ತೆ ಅದು. ಸೊ ಇದರಲ್ಲಿ ಏನಾಗಿತ್ತು ಅಂದರೆ, ಇವ್ರು ಆಲ್ರೆಡಿ ಈ ಸಾಂಗಲ್ಲಂತೂ ಇವ್ರು ಆಲ್ರೆಡಿ ಹಿಟ್ ಕೊಟ್ಬಿಟ್ಟಿದ್ರು. ಬೆಳಕಿನ ಕವಿತೆ ದೊಡ್ಡ ಹಿಟ್ ಆಗೋಯ್ತು ನಮ್ಮದು, ನನಗೆ ನೀನು ಸಾಂಗು ಅದು ದೊಡ್ಡ ಹಿಟ್ ಆಗಿತ್ತು ಉಪಾಧ್ಯಕ್ಷದಲ್ಲಿ. ಸೊ ನಾವಿವಾಗ ಅದು ಇನ್ನೊಂದು ಅದಕ್ಕಿಂತ ಮೋರ್ ಇವರು ಕೊಡಬೇಕು, ನಾನು ಕೊಡಬೇಕು.
ಹೌದು,
ಬೆಳಕಿನ ಕವಿತೆ ಮರ್ತೋಗ್ಬೇಕು, ಈ ನನಗೆ ನೀನು ಮರ್ತೋಗ್ಬೇಕು, ನಮ್ಮ ಡೇಟಲ್ಲಿ ಇವ್ರದ್ದು ಬ್ಯಾಕ್ ಡೇಟಲ್ಲಿ ಅದು ಮರ್ತೋಗ್ಬೇಕು. ಸೊ ಅದೇ ಥರ ಅಲ್ಲ, ಸಿನಿಮಾ ಆಗಲಿ ಹಾಡುಗಳಾಗಲಿ ಮುಂದೆ ಮುಂದೆ ಅದೇ ಥರ. ಸೊ ಅದನ್ನು ನಾವು ಫಿಕ್ಸ್ ಆಗಿದ್ವಿ, ಅದು ಅಷ್ಟೇ ಅದ್ಭುತವಾಗಿ ಬಂತು. ನಾವು ಹಿಂಗೆ ಮಾತಾ ನಾವು ಬರದೆ ಹಂಗೆ ಸಾಂಗು ಸುಮ್ಮನೆ ಹಂಗೆ ಬಿಟ್ಟೆ, ಅದು ಇಷ್ಟ ಆಗೋಯ್ತು ಅರ್ಜುನ್ ಜನ್ಯ ಅವ್ರಿಗೆ. ಇಲ್ಲ ಚೆನ್ನಾಗಿದೆ ಲಿರಿಕ್ಸ್ ಬರೀರಿ ಅಂದರು, ಅದು ಎಲ್ಲದೂ ಕೂಡ ಬಂತು. ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಅಷ್ಟೇ ಅದ್ಭುತವಾಗಿ ಸಿನಿಮಾಟೋಗ್ರಫಿ ಮಾಡಿದ್ರು, ಮುದ್ದು ಮುದ್ದಾಗಿ ತೋರಿಸಿದ್ರು. ಟೀಮ್ ವರ್ಕ್ ಎಲ್ಲರೂ ಚೆನ್ನಾಗಿ ಮಾಡಿದ್ದೀವಿ. ಹಾಗಾಗಿ ಇವತ್ತು ಆ ಸಾಂಗ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ.
ಉಪಾಧ್ಯಕ್ಷ ಸುಂದರಿನೇ ಯಾಕೆ ಸಿನಿಮಾಗೆ?
ಅಂದರೆ ಸಿ, ಆ್ಯಸ್ ಎ ಡೈರೆಕ್ಟರ್ ನಮಗೇನು ಹಿಂದೆ ಯಾವ ಸಿನಿಮಾ ಮಾಡಿದ್ರು ಆ ಸಿನಿಮಾದಲ್ಲಿ ಈ ಸಿನಿಮಾನೇ ಒಳ್ಳೆ ಕಲಾವಿದ್ರು ಯಾರಿದ್ರು ಅವರು ನಮ್ಮ ತಲೆಯಲ್ಲಿ ಕೂತಿರ್ತಾರೆ. ಈಗ ನಾನು ಬರಿತೀನಿ, ಈಗ ಎಲ್ಲದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ನಾನು ಬರೆದ ತಕ್ಷಣ that is not ultimate. ಅದನ್ನು ಅಷ್ಟೇ ಚೆನ್ನಾಗಿ ಇವರು ಅಭಿನಯಿಸಿದ್ರೆ ಮಾತ್ರ ವರ್ಕ್ ಆಗುತ್ತೆ. ನಾನು ಬರ್ದಿರೋದು ಯಾಕಂದರೆ ಫೈನಲಿ ನನ್ನ ಕತೆನ, ನನ್ನ ಸಂಭಾಷಣೆನ ಎಲ್ಲದನ್ನು ಜನಕ್ಕೆ ತಲುಪಿಸೋದು ಯಾರು?
ನಾವು.
ಕಲಾವಿದ. ಕಲಾವಿದರು ಮಿಸ್ ಹೊಡೆದ್ರು ಅಂದರೆ ನಾನು ಬರ್ದಿರೋದೆಲ್ಲ ವೇಸ್ಟ್. ಸೊ ಅದನ್ನು ಅದ್ಭುತವಾಗಿ ಅವರು ಆ ಸಿನಿಮಾಲ್ಲೂ ಮಾಡಿದರು. ಸೊ ಅದನ್ನು ಇದನ್ನು ಮಾಡ್ತಾರೆ ಅನ್ನೋದಿತ್ತು ನನಗೆ. ಇದು ಮಲೈಕಾ ಕೈಲಿ ಆಗುತ್ತೆ, ಆ ಪೊಟೆನ್ಷಿಯಲ್ ಇದೆ, ಕೆಪಾಸಿಟಿ ಇದೆ, ಮಲೈಕಾ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಸೊ ಅವ್ರಿಗೆ ನಾನು ಕತೆ ಹೇಳ್ದಾಗಲೂ ಅಷ್ಟೇ, ಅವರೇ ಒಂದು ಕ್ಷಣ ಕೇಳಿದ್ರು, ಸರ್ ಇದು ನೀವು ಹೇಳಿ ಸರ್, ಇದು ನಿಮ್ಮ ಕೈಲಿ ಆಗುತ್ತೆ ಮಾಡು ಅಂತ ಹೇಳಿ ನಾನು ಮಾಡ್ತೀನಿ ಅಂದೆ. ಅಯ್ಯೋ ಮಾಡಿ ಮಲೈಕಾ, ನಿಮ್ಮ ಕೈಲಿ ಆಗುತ್ತೆ, ನಿಮ್ಮ ಕೆಪಾಸಿಟಿ. ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇಬ್ಬರು ಪೇರು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸ್ಕ್ರೀನಲ್ಲಿ, ಈಗಾಗಲೇ ನೀವು ನೋಡ್ತಿದ್ದೀರ.
ಓಕೆ ಸರ್, ಈಗ ಒಂದು ಬಜೆಟ್ ಅಂತ ಒಂದು ಆಗುತ್ತೆ ಒಂದು ಸಿನಿಮಾ ಅಂತ ಅಂದಾಗ. ಸೊ ಇದು ಅದಕ್ಕಿಂತ ಮೀರ್ ಜಾಸ್ತಿ ಆಯ್ತಾ ಇಲ್ಲ ಹಿಂಗೆ ಆ ಬಜೆಟ್ ವೈಸ್ ಅಲ್ಲೇ ಮುಗಿಸ್?
I think ನಾವು ಅಂದ್ಕೊಂಡಿದ್ದ ಥರ ಅಷ್ಟೇ ಅಷ್ಟೇ, ಒಂದು ಮೇ ಬಿ ಒಂದು ಪ್ಲಸ್ ಒಂದು 10-15% ಪ್ಲಸ್ ಮಾಡಿ, ಅದು ಕಾಮನ್. ಅದು ನಿರ್ಮಾಪಕರು ಕೇಳಿದ್ರೆ ಅವ್ರು ತುಂಬ ಕ್ಲೀನಾಗಿ ಸ್ಪಷ್ಟವಾಗಿ ಹೇಳ್ತಾರೆ.
ಓಕೆ, ಸೊ ಅಲ್ಲಿ ಒಂದಷ್ಟೆಲ್ಲ ಈಗ ಕ್ವಾಲಿಟಿ ಅಂತ ಬಂದಾಗ ಆಫ್ಟರ್ ಒಂದು ಸಕ್ಸಸ್ ಅಂಡ್ ತುಂಬಾ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಬಂದಿರೋದು, ಸೊ ನಿಮ್ಮ ಸಿನಿಮಾಗಳಲ್ಲಾಗಿರ್ಬೋದು, ಸರ್ ಸಿನಿಮಾಗಳಾಗಿರ್ಬೋದು, ಕೆಲವೊಂದೆಲ್ಲೋ ಈ ಬೇರೆ ಎಲ್ಲೋ ಒಂದು ಲೊಕೇಶನ್ ಹೋಗ್ಬೇಕಾಗಿತ್ತು, ಅಲ್ಲೇನೋ ವರ್ಕ್ ಆಗ್ತಿಲ್ಲ ಅಂತ ಲೊಕೇಶನ್ಗಳೇನಾದ್ರೂ ಚೇಂಜಸ್ ಮಾಡಿದ್ದೇನಾದ್ರೂ ಆ ಥರ ಆಗಿದೆ?
ಓ, ಸಿಕ್ಕಾಪಟ್ಟೆ. ಕಾಮನ್ ಸರ್ ಅದು ಪ್ರತಿಯೊಂದು ಸಿನಿಮಾದ, ನಮ್ಮ
ಹಾ,
ಪ್ರತಿಯೊಂದು ಸಿನಿಮಾಲೂ ಆಗುತ್ತೆ.
ಸಿನಿಮಾದಲ್ಲೂ ಇನ್ನೂ ಜಾಸ್ತಿ, ಸಿಕ್ಕಾಪಟ್ಟೆ.
ಇಲ್ಲಿ ಎಷ್ಟು ಬೇರೆ ಬೇರೆ ಕಡೆ ಆಯ್ತು ಸರ್?
ತುಂಬ ಕಡೆ ಆಯಿತು.
ತುಂಬ ಕಡೆ ಆ ಥರ ಆಗಿದೆ. ಈ ಲೊಕೇಶನ್ ವರ್ಕ್ ಆಗ್ತಿಲ್ಲ, ಸೊ ಇಲ್ಲಿಗೆ ಶಿಫ್ಟ್ ಆಗ್ಬಿಟ್ಟು ಮಾಡೋಣ ಅಂತ ಮಾಡಿದ ಮಳೆ.
ಮಳೆಗೆ ಮಳೆ ತುಂಬ ಸರ್.
ಬಟ್ ಒಂದು ನಮ್ದು ಪ್ಲಸ್ ಏನಿತ್ತು ಅಂದರೆ, ಒಂದು ಮ್ಯಾಕ್ಸಿಮಮ್ ಆಫ್ the ಏನು ಸ್ಕ್ರೀನ್ ಮೇಲೆ ಬರೋವಂಥ ಪೋರ್ಷನ್ಸ್ ಲೊಕೇಶನ್ ಇತ್ತು, ಅದು ನಾವು ಸೆಟ್ ಹಾಕ್ಬಿಟ್ಟಿದ್ವಿ ಮಲ್ಪೆಲ್ಲಿ.
Songs full full street
ಏನು ಬ್ಯಾಕ್ ಯಾರ್ಡ್ ಇದೆ, ಅಲ್ಲಿ ಒಂದು ಏರಿಯಾನೇ ಸೆಟ್ ಹಾಕಿದ್ವಿ ನಾವು. ಅಲ್ಲಿ ಮ್ಯಾಕ್ಸಿಮಮ್ ಪೋರ್ಷನ್ ಅಲ್ಲೇ ಶೂಟ್ ಇತ್ತು. ಅದು ನಮ್ಗೆ ತುಂಬ ಸಾಥ್ ಕೊಡ್ತು. ಅದು ನನಗೆ ಸಖತ್ ಫೀಲ್ ಆಯ್ತು ಅದು ಮುಗಿಸ್ಬಿಟ್ಟು. ಯಾಕಂದ್ರೆ more than 40 days 48 days ಮಾಡಿದ್ವಿ ಆ ಸೆಟ್ಟಲ್ಲಿ ಶೂಟ್.
<laughs> easily. ಹೌದು,
ಆ ಜಾಗ ಬಿಟ್ಟು ಬರೋಕ್ಕೆ ತುಂಬ ಬೇಜಾರಾಯ್ತು.
ಹೆಚ್ಚು ಕಡೆ 1-1.5 ಎಕರೆಯಲ್ಲಿ ಇತ್ತು ಅದು ಸೆಟ್.
ಅದ್ರೊಳಗೆ ಇದ್ವಿ, ಅಲ್ಲೇ ಊಟ ಮಾಡ್ತಿದ್ವಿ, ಅಲ್ಲೇ ತಿಂತಿದ್ವಿ, ಅಲ್ಲೇ ಶೂಟಿಂಗು. ಅದನ್ನ ಬಿಟ್ಟು ಬರೋಕ್ಕೆ ತುಂಬ, ಅದು ತುಂಬ ಅಟ್ಯಾಚ್ ಆಗ್ಬಿಟ್ಟಿತ್ತು ಎಮೋಷ್ನಲಿ. ಅದು ಬಿಟ್ಟು ಬರೋಕ್ಕೆ ಮನ್ಸು ಬರಲಿಲ್ಲ ನಮ್ಗೆ ಆ ಜಾಗ.
ಸರ್, ಈಗ ಅವಾಗಲೇ ಒಂದು ಕ್ವಶನ್ ಕೇಳಿದೆ ಲಾಸ್ಟ್ ಎಪಿಸೋಡ್ ಅಲ್ಲಿ, ಆಫ್ಟರ್ ಬ್ರೇಕಪ್ ಯಾವ ರೀತಿಯಾಗಿ ಒಬ್ಬ ಹುಡುಗನ ಮನಸ್ಥಿತಿ ಇರುತ್ತೆ ಅಂತ. ಸೊ ಇವಾಗ ನೀವು ಒಂದು ಕತೆ ಅಂತ ಬರ್ಕೊಂಡಾಗ ಒಂದ್ ಕೇಳಿರ್ಬೇಕು, ಇಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು. ಯಾವ ರೀತಿಯಾಗಿ ಆ ಒಂದು ಮೈಂಡ್ ಸೆಟ್ ಇರುತ್ತೆ ಸರ್ ಆಫ್ಟರ್ ಬ್ರೇಕಪ್?
ಅಂದ್ರೆ ಅದು ಡಿಪೆಂಡ್ಸ್. ಅಂದ್ರೆ ಹುಡುಗ ಹುಡುಗಿ ಕೈ ಕೊಟ್ರೆ ಬೇರೆ, ಹುಡುಗಿ ಹುಡುಗನ ಕೈ ಕೊಟ್ರೆ ಬೇರೆ.
ಹುಡುಗಿ ಹುಡುಗನ ಕೈ ಕೊಟ್ರೆ ಏನು?
ಹುಡುಗನ್ ಅಂದ್ರೆ ಅವ್ರವ್ರ ಕ್ಯಾರೆಕ್ಟರ್ ಯಾವ ರೀತಿ ಅವ್ರು ರಿಸೀವ್ ಮಾಡ್ಕೋತಾರೆ ಅಂತ.
ಓಕೆ.
ಯೂತ್ಸ್ ಕೆಲವು ದಿನ ಫಸ್ಟ್ ಈವನ್ ಸಣ್ಣ ವಿಷಯದಲ್ಲಿ ಬೇಜಾರಾಯ್ತು ಅಂದ್ರೆ ಫ್ರಸ್ಟ್ರೇಟ್ ಆಗ್ತಾರೆ. ಅಂತಾರೆ ಲವ್ ಸುಮಾರು ವರ್ಷಗಳಿಂದ ತುಂಬ ಕನ್ಸುಗಳು, ನಮ್ಮ ಫ್ಯೂಚರ್ನೇ ಕನ್ಸು ಕಟ್ಕೊಂಡಿದ್ದಾಗ ಮಿಸ್ ಮಾಡಿದಾಗ ತುಂಬಾ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಅದರಿಂದ ಆಚೆನೂ ಬರ್ಬೋದು. ಕೆಲವ್ರು ಬೇಗ ಬರ್ತಾರೆ, ಕೆಲವ್ರು ಬರಲ್ಲ, ಕೆಲವ್ರು ಈಸಿಯಾಗಿ ತಗೋತಾರೆ. ಅಥವಾ ಈಗಿನ ಜನ್ರೇಷನ್ ಹುಡುಗ ಸ್ಪೀಡ್ ಆಗಿದ್ದಾರೆ, ಬ್ರೇಕಪ್ ಆದ ತಕ್ಷಣ ಇನ್ನೊಬ್ಳು ಗರ್ಲ್ ಫ್ರೆಂಡ್ ಸಿಗ್ತಾಳೆ, ಸೊ ಈಸಿಯಾಗಿ ಅಲ್ಲಿ ಹೊರ್ಟೋಗ್ತಾರೆ.
ಮೊದಲೆಲ್ಲ ಅದು ಆಪ್ಷನ್ ಇರಲಿಲ್ಲ, ಈಗ ಸ್ವಲ್ಪ ಸ್ಪೀಡ್ ಆಗಿದ್ದಾರೆ.
ಓಕೆ,
Broad minded.
ಇವತ್ತು ಹೇಗಾಗಿದ್ದಾರೆ, ಹುಡುಗಿರ್ ಪಾಪ ಇವ್ನಿಗೆ ಬ್ರೇಕಪ್ ಆಗಿದೆ ಅಂದ್ರೆ 4 ಜನ ಹುಡುಗಿರ್ ಪಾಪ ಇವ್ನು
ಸಮಾಧಾನ ಮಾಡಕ್ ಬಂದಿರ್ತಾರೆ.
ಇವರೆಲ್ಲ ಬಾಳ್ ಕೊಡಕ್ ರೆಡಿ ಇರ್ತಾರೆ.
ಓಕೆ, ಯಾವ್ದಾರ ಸ್ನೇಹಿತರುಗಳ ಕತೆ ಆಗಿದೆಯಾ ಹಂಗೆ?
ಸಾಕಷ್ಟು ನೋಡಿದೀವಿ, ಸಾಕಷ್ಟು ನೋಡಿದ್ವಿ. ಡಿಪ್ರೆಷನ್ಗೆ ಹೋಗಿರೋದಿದೆ, ನಾವು ಅವರಿಂದ ಆಚೆ ಕರ್ಕೊಂಬಂದಿರೋರು ಇದ್ದೀವಿ. ಈವನ್ ಲವ್ ಮಾಡಿ ಮದುವೆ ಆಗಿ ಮಿಸ್ ಹೊಡೆದಿರೋರು ಇದ್ದಾರೆ. ಅದ ಎಕ್ಸಾಂಪಲ್ಸ್ ನೀವು ಕೇಳ್ತಿರ್ತೀರ, ನಾವು ಕೇಳ್ತೀವಿ ನೋಡಿ.
ಸುಮಾರು ಇದಾವೆ ಅಂತ. ಸರ್, ನಿಮ್ಮ ಸರೌಂಡಿಂಗ್ ಫ್ರೆಂಡ್ಶಿಪ್, ಫ್ರೆಂಡ್ಸ್ಗಳ ಗ್ಯಾಂಗು ಹೆಂಗಿದೆ ಸರ್? ಈ ತರ ಏನಾದ್ರು ಇದ್ದಾಗ ನೀವೇನಾದ್ರು ಸಮಾಧಾನ ಮಾಡಿದ್ದೀರಾ?
ನಾನು ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಲವ್ ಮ್ಯಾರೇಜ್ ಮಾಡಿರೋದು.
ಓಕೆ, ಎಲ್ಲರೂ ಲವ್ ಮ್ಯಾರೇಜ್ ಆಗಿರೋದು.
ಎಲ್ಲರೂ.
ಸೊ ಈ ತರದೆಲ್ಲ ಓಡಿಸ್ಕೊಂಡ್ ಬಂದಿರೋದು ಅದು ಇದು ಅವೆಲ್ಲ
ನನ್ನ ಫ್ರೆಂಡ್ಸಲ್ಲೇ ನನ್ನ ಫ್ರೆಂಡೇ ಒಬ್ಬ ಮಾಡಿದ್ದಾನೆ.
ಹೌದಾ?
ಮ್ಯಾರೇಜ್ ಅಂದ್ರೆ ಅದೆಲ್ಲ ಇರುತ್ತಲ್ಲ.
ಹಂಗಾಗಿದೆ.
ಓಡಿಸ್ಕೊಂಡು ಹೋಗಿ ಮನೇಲಿ ಒಪ್ಪಿಲ್ಲ, ಬೇರೆ ಬೇರೆ ಜಾತಿದವರು, ಓಡಿಸ್ಕೊಂಡು ಹೋಗಿ ಮದುವೆ ಆಗಿ ಸುಖವಾಗಿದ್ದಾರೆ, ಆರಾಮಾಗಿದ್ದಾರೆ. ನಾವೆಷ್ಟು ಕಾನ್ಫಿಡೆಂಟ್ ಆಗಿದ್ದೀವಿ ಅನ್ನೋದು ಮೇನ್.
ನೀವೇನಾದ್ರು ಸಪೋರ್ಟ್ ಗಿಪೋರ್ಟ್ ಮಾಡಿದ್ರ ಆ ಟೈಮಲ್ಲಿ?
ಖಂಡಿತ ಫ್ರೆಂಡ್ ಅಂದಮೇಲೆ ಮಾಡಲೇ.
ಏನ್ ಯಾವ ತರ ಸಪೋರ್ಟ್ ಮಾಡಿದ್ರಿ?
ಅಂದರೆ ಫೈನಾನ್ಷಿಯಲಿ ಆಗ್ಬೋದು, ಕಾರ್ ಕಳಿಸೋದಾಗಬಹುದು, ಅಲ್ಲಿ ಶರ್ಟಿಗೆ ಸೈನ್ ಮಾಡೋದಾಗ್ಬೋದು.
ಓಕೆ,
ಒಂದು ಫ್ರೆಂಡ್ ಅಂದರೆ ಏನು ಸರ್ ಮತ್ತೆ?
ಹಾ, ಹುಡುಗರು.
ಹಾಂ, ಹುಡುಗರು.
ಓಕೆ, ಆ ಥರ ಸುಮಾರು ಆಗಿದೆಯಾ? ಓಕೆ, ಆ ಥರ ಆಗಿ ಇವತ್ತಿಗೂ ಚೆನ್ನಾಗಿದ್ದಾರೆ ಅವರೆಲ್ಲ?
ಖಂಡಿತವೂ ಚೆನ್ನಾಗಿದೆ.
ಏನಂತ ಎಂತ ದೊಡ್ಡ ಪ್ರಾಬ್ಲಮ್?
3 ಮಕ್ಕಳು ಅವನಿಗೆ.
ಚೆನ್ನಾಗಿದ್ದಾರೆ ಬಿಡಿ ಸರ್, ಚೆನ್ನಾಗಿದ್ದಾರೆ.
ಆಮೇಲೆ ಈಗ ನಾವೇನಾಗುತ್ತೆ, ನಮ್ಗಳಿಗೆ ನಮ್ಗಿರೋ ಏನೋ ನಮ್ಮ ಥಾಟ್ಸ್ಗಳಿಗೆ ನಮ್ಗೆ ಗೊತ್ತಾಗುತ್ತೆ ಯಾರು ಫೇಕ್ ಆಗಿ ಲವ್ ಮಾಡ್ತಿದ್ದಾರೆ, ಯಾರು ರಿಯಲ್ ಆಗಿ ಲವ್ ಮಾಡ್ತಿದ್ದಾರೆ. ನಾವು ಅಂಥವ್ರಿಗೆ ಸಪೋರ್ಟ್ ಮಾಡ್ತೀವಿ, ಸುಮ್ಮನೆ ಯಾರು.
Correct correct correct. ಹಂಗಿದ್ದಾಗ್ಲೇ ನಾಳೆ ದಿನ ಮತ್ತೆ ಏನಾದ್ರು ಬೇರೆ ಆಯ್ತು ಅಂದ್ರೆ ಮತ್ತೆ ನಾವು ಮಧ್ಯದಲ್ಲಿ ಇದ್ ಮಾಡ್ತೀವಿ.
ಹಾಂ, ಆ ಪೇರೆಂಟ್ಸ್ ಎಲ್ಲ ನಮ್ಗೆ ಶಾಪ್ ಆಗ್ತಾರೆ ಅವಾಗ.
ಹೌದು, ಕರೆಕ್ಟ್, ಹೌದು.
ಎಕ್ಸಾಕ್ಟ್ಲಿ. ಓಕೆ ಸರ್, ಈ ಕತೆ ಏನ್ ಬೇಸ್ ಮೇಲೆ ಮಾಡಿದ್ ಸರ್?
ಈ ಕತೆ ಬಂದು ಲವ್ ಅಂಡ್ ಎಮೋಷನ್ ಮೇಲೆ ಮಾಡಿರೋಂಥದ್ದು. ಸೊ ಟೂ ಮಚ್ ಎಮೋಷನ್ಸ್ ಇದೆ ಇದರಲ್ಲಿ.
ಓಕೆ.
ಈಗ ಕೆಲವರು ಅನ್ಕೋತಿದ್ದಾರೆ ಏನು ಸ್ಮೋಕ್, ಕೆಲವರು ಇಂಟರ್ವ್ಯೂ ಮಾಡೋರು ಅದೇ ಥರ ಕೇಳ್ತಾರೆ, ಸಿಗರೇಟು ಬಾಟಲ್ಲು ಅದು ಇದು ಅಂತ. ಅದಷ್ಟೇ ಅಲ್ಲ, ನೀವು ಸಿನಿಮಾ ಪ್ರತಿಯೊಬ್ಬರು ನೋಡಲೇಬೇಕು. Not only youths, ನಾವು ಫ್ಯಾಮಿಲೀಸು ಕುತ್ಕೊಂಡು ನೋಡಲೇಬೇಕು. ಯಾಕಂದರೆ ಮಕ್ಕಳು ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಆಚೆ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದ್ಮೇಲೆ ಅವ್ರ ಸರ್ಕಲ್ ಏನು, ಅವ್ರ ಸರ್ಕಮ್ಟೆನ್ಸ್ ಯಾವ ರೀತಿ ಬೆಳೀತಿದ್ದಾರೆ ಗೊತ್ತಿರಲ್ಲ ನಮಗೆ. ನಮ್ಮ ಮಕ್ಳ ಮೇಲೆ ನಾವು ಪ್ರೀತಿ, ನಮ್ಮ ಮಕ್ಕಳು ಎಲ್ಲ ಮಿಸ್ ಹೊಡೆಯಲ್ಲ ಅಂತ. ಲವ್ ಮಾಡಿರೋರು, ಲವ್ ಮ್ಯಾರೇಜ್ ಆಗಿರೋರು ಯಾರು ಕೆಟ್ಟವ್ರೇನಲ್ವಲ್ಲ, ಯಾವ ರೀತಿ ಮಿಸ್ ಹೊಡಿತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅವ್ರ ಆಮೇಲೆ ಆಚೆ ಹೋಗಿರೋ ಮಕ್ಳಿಗೂ ರೆಸ್ಪಾನ್ಸಿಬಿಲಿಟಿ ಇರಬೇಕು. ನಮ್ಮ ಪೇರೆಂಟ್ಸ್ ಭಾಳ ಕಷ್ಟಪಟ್ಟು ನಮ್ಮನ್ನು ಓದಿಸ್ತಿದ್ದಾರೆ. ಸೊ ಹಾಗಾಗಿ ಎಲ್ಲ ಕನೆಕ್ಟಿವಿಟಿಲಿ ಇರೋದ್ರಿಂದ ಪೇರೆಂಟ್ಸು, ಯೂತ್ಸು ಎಲ್ಲರೂ ಈ ಸಿನಿಮಾ ನೋಡಲೇಬೇಕು.
ಓಕೆ ಸರ್, ಒಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ಹೇಳಂಗಿದ್ರೆ ಅದನ್ನ ಹೇಳ್ಬೋದು ಇಬ್ರು. ಒಂದ್ ವರ್ಷದ ಹಿಂದೆ ಏನೋ ಒಂದು ನೋಡಿದಾಗ ಏನೋ ಒಂದು ಇನ್ಸಿಡೆಂಟ್ ಆಯ್ತು ಶೂಟಿಂಗ್ ಸೆಟ್ ಅಲ್ಲಿ, ಏನೋ ಡ್ರೋನ್ ಸಮಥಿಂಗ್ ಏನೋ ಒಂದು ಆಯ್ತು. ಏನ್ ಎಕ್ಸಾಕ್ಟ್ಲಿ ಅದ ಕ್ಲಿಯರ್ ಆಯ್ತಾ?
ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಅದು?
ಅದೇ ನ್ಯೂಸ್ ಮೂಲಕ.
ಏನಕ್ಕೆ
ಏನ್ ಅದೇ ಗೊತ್ತಿತ್ತು ಅಂದ್ರೆ ಅದು ಅದೇ ಅದ್ರ ಕಂಪ್ಲೀಟ್ ಕ್ಯಾರೆಕ್ಟರ್.
ಅದು ನ್ಯೂಸ್ ಆಗಿದ್ದು ಏನಕ್ಕೆ? ಅದು ನನ್ನ ಸಿನಿಮಾ ಅಂತ ಹೇಳಿ, ಅದು ನನ್ನ ಸಿನಿಮಾ ಅಂತ ಹೇಳಿ. ಸರ್, ಆ ಥರ incidents very common thing cinema ಫೀಲ್ಡಲ್ಲಿ. ನೀವು ನನಗಂತಲ್ಲ, ನೀವು ಯಾವುದೇ ಸಿನಿಮಾ ಕೇಳಿ, ಹೊಸೊಬ್ರದ್ದೇ ಕೇಳಿ, ಚಿಕ್ಕ ಬಜೆಟ್ 50-60 ಲಕ್ಷ ಮಾಡಿರ್ತಾರಲ್ಲ, ಅಲ್ಲೂ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಅವ್ರದ್ದು ಹಾಕಿದ್ರೆ TRP ಸಿಕ್ಕಲ್ಲ, ನಂದು ಹಾಕಿದ್ರೆ TRP ಸಿಗುತ್ತೆ ಅಷ್ಟೇ. ಒಂದು ಚಿಕ್ಕದೇನೋ ಇನ್ಸಿಡೆಂಟ್ ನಡೀತು
ಆಮೇಲೆ ಈ ಥರದವ್ರ ಮಗ ಅನ್ನೋದು ಒಂದು ಲೇಬಲ್ಗೋಸ್ಕರ ನ್ಯೂಸ್ ಆಯ್ತು ಅಷ್ಟೇ ಬಿಟ್ರೆ, ಯಾಕಂದ್ರೆ ಆ ಸೀನಲ್ಲಿ ಇವ್ರು ಇರಲೇ ಇರಲಿಲ್ಲ, ಶೂಟ್ ಮಾಡಿದ ಸೀನಲ್ಲಿ ಇವ್ರು ಇಲ್ವೇ ಇಲ್ಲ.
ಅಷ್ಟೇ.
ನಾವು ಮಾಡ್ತಿದ್ದೆ ಬೇರೆ ಎಪಿಸೋಡ್. ಅದು ಅನ್ವಾಂಟೆಡ್ಲಿ ಇಲ್ಲಿಗೆ ಬರೋ ಅಷ್ಟರೊಳಗೆ ಜಾಯಿದ್ ಇವರು ಜಮೀರ್ ಅಹಮದ್ ಅವ್ರ ಮಗ, ಇದು ಲೇಬಲ್ ಆಗೋಯ್ತು ಅಷ್ಟೇ. ಕೆಲವರು ಮಾಡಿದ್ರು ಅಷ್ಟೇ, ಕೆಲವರು ನೀಟಾಗಿ.
ಅದೇ ನಿಮ್ಮಿಂದನೇ ಒಂದು ಆನ್ಸರ್ ಸಿಗ್ಲಿ ಅನ್ನೋ ಕಾರಣಕ್ಕೆ ಇನ್ನೊಂದೆಲ್ಲೋ ಯಾವ್ದೋ ಇನ್ನೊಂದ್ ಯಾವ್ದ್ರಲ್ಲೋ ನೋಡ್ತಾ ಇದ್ದೆ, ನೀವು ಅವರಿಗೆ ಅವಾಜ್ ಹಾಕಿದ್ರಿ ಹಂಗೆ ಹಿಂಗೆ ಅದು ಇದು ಅನ್ನೋದೆಲ್ಲ ಒಂದಷ್ಟು ಸುದ್ದಿಗಳು.
ಈಗ ನೀವು ಆವಾಗಿಂದ ನನ್ನ ಜೊತೆ ಇದ್ದೀರಾ, ಹಾಗೆ ಅನ್ನಿಸ್ತಿದೆಯಾ ನಿಮಗೆ?
ಅದೇ ಸೊ ಹಂಗಿದೆ ಹೆಂಗಾಗತ್ತೆ ಅಂತಂದ್ರೆ ಹೊರಗಡೆಯಿಂದ ನೋಡುವಂತ ಜನಗಳ ಒಂದು ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ, ಅವ್ರದ್ದೇನಪ್ಪ ಹಂಗಿರ್ಬೋದೇನೋ ಅದು ಇದು ಅನ್ನೋದೊಂದು ಇರುತ್ತೆ. ಬಟ್ ಆ ಒಂದು ಮಾತಾಡಿದಾಗ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಆ ಒಂದು ಪರ್ಸ್ಪೆಕ್ಟಿವ್ ಜನಗಳಿಗೆ ನಿಮ್ಮ ರಿಯಾಕ್ಷನ್ ಏನು?
ಏನಿಲ್ಲ ಸರ್, ಅಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಪಾಪ ಆ ಹುಡುಗ ಬಂದು ನನ್ನ ಹತ್ರ ಹೇಳ್ಕೊತಾನೆ. ನಾನು ಹೇಳ್ತೀನಿ, ನೋಡಪ್ಪ, ನಾನು ಒಬ್ಬ ಹೀರೋ ಈ ಪಿಕ್ಚರ್ಗಷ್ಟೇ, ನಾನು ನಿರ್ಮಾಪಕರಲ್ಲ. ನಿನಗೆ ನಿನ್ನ ತಪ್ಪಾಗಿದೆ, ಹೌದೋ ಇಲ್ವೋ? ಹೌದು ಸರ್. ಈಗ ಏನು ಮಾಡಬೇಕು? ಫಸ್ಟ್ ಅವ್ನು ಡೈರೆಕ್ಟ್ರ್ ಮೇಲೆ ತಂದು ಹಾಕ್ತಾ. ಡೈರೆಕ್ಟ್ರ್ ಮೇಲೆ ನಾನು ಸರಿ ಕೇಳಿಬಿಟ್ಟು ಹೇಳ್ತೀನಿ ಅಂದೆ. ಇವ್ರ ಹತ್ರ ಹೋದೆ, ನನ್ನ ಮೇಲೆ ಹಾಕನ್ನ ಕರಿ ಅವ್ರಿಗೆ ಅಂತ. ಇವ್ರೇನು ಮಾಡಿದ್ರು, ಇವ್ರು ಒಬ್ಬರೇ ಕರೆದಿಲ್ಲ, ಇಡೀ ಟೀಮ್ನೇ ಕರೆದ್ಬಿಟ್ರು. ಏ ಶೂಟಿಂಗ್ ಒಂದು ನಿಮಿಷ ನಿಲ್ಸ್ರಿ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಹೋದ್ರೂ ಪರವಾಗಿಲ್ಲ ಅಂತ ಎಲ್ಲರೂ ಕರೆಸ್ಬಿಟ್ರು. ಯಾರ್ದಪ್ಪ ತಪ್ಪು ಇವಾಗ ಅಂತ ತಕ್ಷಣ ಅವ್ನು ಗಾಬರಿ ಆಗ್ಬಿಟ್ಟ, ಏನು ಎಲ್ಲರೂ ಸೇರ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ. ಅವಾಗ ಎಲ್ಲರೂ ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ನಿಂದೇ ತಪ್ಪು, ನೀನು ನಿನ್ನ ಕೈಯಿಂದ ನೀನು ಮಾಡ್ಕೊಂಡಿರೋ ತಪ್ಪು ಅಂತ. ಅದನ್ನು ನಾನು ಒಪ್ಕೊಂಡ. ಸರಿ ಸರ್ ಆಯಿತು, ನಂದೇ ತಪ್ಪಾಗಿರೋದು, ಹಾಗೆ ಹೀಗೆ ಅಂತ ಹೇಳಿ. ಸರಿ ಸರ್, ಬೆಂಗ್ಳೂರಿಗೆ ಹೋದ್ಮೇಲೆ ನಿಮ್ಗೆ ಏನಿದೆಯೋ ನಾನು ಫುಟೇಜ್ ಏನು ತೆಗೆದಿದ್ದೀವಿ ಅದು ಕೊಡ್ತೀವಿ, ಆಯ್ತಪ್ಪ ಹೋಗಪ್ಪ ಅಂತ ಅವ್ನು ಹೋದ. ಹೋದ ತಕ್ಷಣ ಏನೋ ಸೂಸೈಡನ್ನು ಅಟೆಂಪ್ಟ್ ಮಾಡ್ದ ಅಂತೆ. ಅದು ನನಗೂ ಮಾಹಿತಿ ಬಂತು. ಆಮೇಲೆ ಈಗ ಫಸ್ಟ್ ಆಫ್ ಆಲ್ ಅಲ್ಲೇ ಹೇಳಿದೆ ನಾನು, ನೋಡಪ್ಪ ಪ್ರೀತಿಯಿಂದ ಏನು ಕೊಡೋಕ್ಕಾಗುತ್ತೋ ಕೊಡ್ತೀನಿ, ಇನ್ನು ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂತ ನಾನು ಕೊಡೋದು. ನನ್ನ ತಪ್ಪಿರ್ತಿದ್ರೆ ನಾನು ಖಂಡಿತವಾಗ್ಲೂ ಕೊಡ್ತಿದ್ದೆ. ಅದೇನೋ ನಿರ್ಮಾಪಕರೇ ಕಾಂಪೋಸಿಷನ್ ಕೊಟ್ಟರು, ಅದು ಅಲ್ಲಿಗೆ ಸೆಟ್ಲ್ ಆಯಿತು.
ಅಂದ್ರೆ ಟೆಕ್ನಿಕಲಿ ಅವ್ರ ಕಡೆಯಿಂದ ತಪ್ಪಾಗಿ ಸರ್ ಅದು ಡ್ರೋನ್ ಹಾರಿಸ್ಬೇಕಾದ್ರೆ
ಹಾಂ, ಅದು ಆಗೋಯ್ತು ಬಿಡಿ, ಈಗ ಅದ್ರ ಬಗ್ಗೆ ಮಾತಾಡೋದೇ ಅಷ್ಟೇ. ಯಾಕಂದ್ರೆ ಅದು ನ್ಯೂಸ್ ಬಂದಿದ್ದು ಆಗಿತ್ತು, ಆಗಿದ್ದೋಯ್ತು. ಅವರಿಗೆ ಏನು ಕಾಂಪೋಸಿಷನ್ ಸಿಗ್ಬೇಕಾಯ್ತು ಅದು ಸಿಕ್ಕಿದ್ದು ಆಗೋಯ್ತು.
ಎಟ್ the end ಅಂತ.
ಅದು ಎಂಡ್ ಆಗೋಗಿದೆ. ಈಗ ಹಾಗೆ ನಾನು ಸ್ಟೋರಿ ಓಪನ್ ಆಗಿದ್ರೆ ಏನಾಗುತ್ತೆ, ಮತ್ತೆ ಇದಕ್ಕೊಂದಷ್ಟು ಈ ಪ್ರೋಗ್ರಾಮ್ ಒಂದಷ್ಟು ಕಮೆಂಟ್ ಸ್ಟಾರ್ಟ್ ಆಗುತ್ತೆ, ಹಾಗೆ ಮತ್ತೆ ಇನ್ಯಾರು ಮತ್ತೆ ಅದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ.
Okay, happy ending.
Simple. ಈಗ ನನ್ನ ಫ್ರೆಂಡು ಅಂದರೆ ಹುಡುಗಿ ಒಬ್ಳು ಫ್ರೆಂಡ್ ಇದ್ದಾಳೆ ಅನ್ಕೊಳ್ಳಿ, ನಾವು ಫ್ರೆಂಡ್ ಆಗಿರ್ತೀವಿ, ಹೆಗ್ಲ ಮೇಲೆ ಕೈ ಕೈ ಇಟ್ಕೊಂಡಿರ್ತೀವಿ. ಇದು ನಮ್ಮ ಫೋಟೋ ತೆಗಿತಾರೆ. ಈಗ ಇವ್ರ ಮನೇಲಿ ನಮ್ಮ ಮನೇಲಿ ಎಲ್ಲ ಈ ಫೋಟೋ ನೋಡ್ರಿ ಏನೊಂದ್ಸಲ ಗೊತ್ತು ನಾವು ಒಳ್ಳೆ ಫ್ರೆಂಡ್ಸ್ ಅಂತ. ಇದನ್ನೇ ಮೀಡಿಯಾದಲ್ಲಿ ಹಾಕಿ ಇದಕ್ಕೊಂದು ರೌಂಡ್ ಶೇಪ್, ಈ ಕೈಗೊಂದು ರೆಡ್ ಕಲರ್ ರೌಂಡ್ ಶೇಪ್ ಹಾಕಿದ್ರೆ ಆಡಿಯನ್ಸಿಗೆ ಬೇರೆ ಥರ ಕಾಣುತ್ತೆ.
Okay,
way of ಯಾವ ರೀತಿ ನ್ಯೂಸ್ ತೋರಿಸ್ತೀರ ಅನ್ನೋದು ಪೋರ್ಟ್ರೇ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಪೋರ್ಟ್ರೇ ಮಾಡ್ತಿದ್ದೀರಾ ಅಂತ.
ಅದು ನೋಡಿ ಏನೋ ಇದೆ, ಕೈ ನೋಡಿ ಹೆಂಗಿಟ್ಕೊಂಡಿದ್ದಾನೆ, ಅವ್ರ ಕಣ್ಣಲ್ಲಿ ಕಣ್ಣು ನೋಡಿ ಯಾವ ಥರ ಇದೆ ಅಂತೆಲ್ಲ ಹಾಕೋಕೆ ಶುರು ಬೇರೆ ಥರ ಕಾಣುತ್ತೆ.
correct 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 sir. Portray ಅಂದ್ಮೇಲೆ ಒಂದು ನೆನಪಾಗೋದೇನು ಅಂತಂದ್ರೆ, ಒಬ್ಬ ಗೆದ್ದಿರೋ ಹೀರೋ ಇಲ್ಲ ಅಂದ್ರೆ ಒಬ್ಬ ಹೊಸಬ, ಸೊ ಇವರಿಬ್ರಿಗೆ ಯಾರಿಗ್ ಪಿಕ್ಚರ್ ಮಾಡಕ್ ನಿಮ್ಗೆ ತುಂಬಾ ಕಷ್ಟ ಅನ್ಸುತ್ತೆ?
ಯಾರು ಎಲ್ರಿಗೂ ಈಸಿನೇ ಅಂತ ಕಷ್ಟದೇನಿದೆ, ನಮ್ಮ ವರ್ಕ್ ಅಷ್ಟೇ. ನಾನು ಕರೆಕ್ಟಾಗಿ ಪ್ರಿಪೇರ್ ಆಗಿದ್ರೆ, ಹೋಮ್ ವರ್ಕ್ ಮಾಡಿದರೆ ಯಾರಿಗೆ ಬೇಕಾದ್ರೂ ಸಿನಿಮಾ ಮಾಡ್ಬೋದು. ಏನಂದರೆ ಈಗ ಹೊಸಬ್ರ ಸಿನಿಮಾಗಳಲ್ಲಿ ಸ್ವಲ್ಪ ನಮ್ಗೆ ಜಾಸ್ತಿ ಫ್ರೀಡಮ್ ಇರುತ್ತೆ, ಸ್ಟಾರ್ ಸಿನಿಮಾಗಳಲ್ಲಿ ಸ್ವಲ್ಪ ಫ್ರೀಡಮ್ ಕಮ್ಮಿ ಇರುತ್ತೆ. ಬಟ್ ಅದನ್ನು ಮ್ಯಾನೇಜ್ ಮಾಡಬಹುದು ಅನಿಸುತ್ತೆ ನನಗೆ. ಯಾಕಂದರೆ ಯಶ್ ಅವ್ರ ಜೊತೆಲ್ಲ ನಾನು ವರ್ಕ್ ಮಾಡಿದ್ದೀನಿ, ಅವರು ನನ್ನ ಜೊತೆ ಸಿನಿಮಾ ಕೆಲಸ ಮಾಡಿದ್ರೆ ನನಗೆ ಯಾವತ್ತೂ ಏನು ಆ ಥರ ಅನಿಸಿಲ್ಲ. ಒಂದು ತಿಳ್ಕೊಳ್ಳಿ, ದೊಡ್ಡ ಸ್ಟಾರ್ಗಳಿಗಾಗಲಿ ಡೈರೆಕ್ಟರ್ ವಿಷನ್ ಇದೆ, ಅವ್ನ ಕ್ಲಾರಿಟಿ ಇದೆ, ಅವ್ನು ಮಾಡ್ತಾನೆ ಅಂತ ಅಂದರೆ ಅವ್ರೂ ಸುಮ್ಮನಾಗ್ತಾರೆ ಅಷ್ಟೇ.
ಕರೆಕ್ಟ್.
ವೆರಿ ಸಿಂಪಲ್. ಅವನಲ್ಲಿ ವಿಷಯ ಇಲ್ಲ, ಅವನು ಎಡುತ್ತಾ ಇದ್ದಾನೆ, ಅವ್ನಿಗೆ ಸರಿಯಾಗಿ ತೆಗಿತಿಲ್ಲ, ಅವ್ನು ಹೇಳಿದ್ದೆ ಒಂದು ಮಾಡ್ತಿರೋದು ಅಂತ ಅವ್ರಿಗೆ ಅನ್ನಿಸ್ದಾಗ ಅಲ್ಲಿಂದ ಶುರು ಆಗುತ್ತೆ, ಇಲ್ಲ ನೀನು ಸರಿಯಾಗಿ ತೆಗಿತಿಲ್ಲ ಅಂತ.
ಅಲ್ಲಿ ಶುರು ಮಾಡ್ತಾರೆ.
ಅಷ್ಟೇ ಬಿಟ್ಟರೆ ಎಲ್ಲ ಸ್ಟಾರ್ಸ್ಗೂ ಒಳ್ಳೆ ಕತೆ ಬೇಕು, ಒಳ್ಳೆ ಡೈರೆಕ್ಟರ್ಸ್ ಬೇಕು. They also waiting, ಅವರು ಅದಕ್ಕೋಸ್ಕರನೇ ಕಾಯ್ತಿರೋದು, ಬರ್ರಪ್ಪ ಒಳ್ಳೆ ಕತೆ ಹೇಳ್ರಿ, ಯಾರು ಡೈರೆಕ್ಟರ್ ಬನ್ನಿ ಅಂತ. ಆ ಥರದ್ದೆಲ್ಲ ಏನು ಇಲ್ಲ. ಏನು ಇಲ್ದಾಗ ಅವ್ರು ಇನ್ವಾಲ್ವ್ ಆಗ್ತಾರೆ, ಯಾಕಂದ್ರೆ ಅವ್ರದ್ದು ಕೆರಿಯರ್ ಅಲ್ವಾ, ಅವ್ರದ್ದು ಲೈಫ್ ಅಲ್ವಾ, ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದಿರ್ತಾರೆ. ಮತ್ತೆ
ಓಕೆ, ಜೈದಲ್ಲಿ ನೋಡುವಂತ ಒಂದು ಪೊಟೆನ್ಷಿಯಲ್ ಏನು ಸರ್? ಇದು ಇವರ ಒಂದು ಪ್ಲಸ್ ಪಾಯಿಂಟ್, ಈ ಪಾಯಿಂಟ್ ಅವ್ರನ್ನ ಇನ್ನ ಎಲ್ಲೋ ತಗೊಂಡು ಹೋಗುತ್ತೆ ಅಂತ.
ಹಾರ್ಡ್ ವರ್ಕ್, ಪ್ಯಾಷನ್, ತುಂಬ ಕ್ಲಾರಿಟಿ ಇದೆ. ಅದು ನನಗೆ ತುಂಬ ಇಷ್ಟ ಜಾಹಿದಲ್ಲಿ.
ಸೊ ಇದನ್ನೇ ಮಾಡ್ಬೇಕು, ಹಿಂಗೆ ಇರ್ಬೇಕು ಅಂತಂದ್ರೆ
ತುಂಬ ಚಿಕ್ಕ ವಯಸ್ಸಿಗೆ ತುಂಬ ಕ್ಲಾರಿಟಿ ಇದೆ. ನನಗೆ ಆಶ್ಚರ್ಯ ಆಗುತ್ತೆ, ಸಿನಿಮಾ ಮಾಡಿರೋದೊಂದು ಹೆಂಗೆ ಇಷ್ಟೊಂದು ಕ್ಲಾರಿಟಿ ಅಂತ. ತುಂಬ ಕ್ಲಾರಿಟಿ ಇದೆ, ತುಂಬ ಪ್ಯಾಷನ್ ಇದೆ, ಆಮೇಲೆ ಸಖತ್ತು ಹಾರ್ಡ್ ವರ್ಕಿಂಗ್. ಏನು ಹೇಳಿದ್ರು ಮಾಡ್ತೀನಿ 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 ಮಾಡ್ತೀನಿ. ಆಮೇಲೆ ಸ್ಯಾಟಿಸ್ಫೈ ಆಗಲ್ಲ, ಅನ್ಸ್ಯಾಟಿಸ್ಫೈ, ಮೋಸ್ಟ್ ಅನ್ಸ್ಯಾಟಿಸ್ಫೈಡ್ ಮ್ಯಾನ್. ನಾನು ಓಕೆ ಅಂದ್ರೂ ನೋಡಿ ಸರ್, ಹಿಂಗೇನಾರು ಮಾಡ್ಲಾ, ಹಂಗೇನಾರು ಮಾಡ್ಲಾ, ಹಿಂಗೇನಾರು ಮಾಡ್ತೀನಿ, ಅದು ನನಗೆ ತುಂಬ.
ಇನ್ನೊಂದ್ಸರಿ ಮಾಡಿ ಹೇಳ್ತಾರೆ. ಒಂದ್ ಸೀನ್ ತುಂಬಾ ಟೇಕ್ ಆಯ್ತು, ನಾನು ಓಕೆ ಅಂದ್ರು ಇನ್ನ ಮಾಡೋದು ಅಂದ್ರೆ ಯಾವ್ದು ಸರ್?
ಯಾವುದು
ಒಂದು ಸೀನು ನನಗೆ ಓಕೆ ಅಂದ್ರು ಅವ್ರಿಗೆ ಇನ್ನ ಸ್ಯಾಟಿಸ್ಫೈ ಆಗಿಲ್ಲ ಅಂತ.
ಆಲ್ಮೋಸ್ಟ್ ಎಲ್ಲ ಸೀನ್ಸ್.
ಸುಮಾರು ಸೀನ್ಗಳು ಅಂದ್ರೆ ಅವ್ರು ಕೇಳ್ತಾರೆ, ನನಗೆ ಅಲ್ಲಿಂದ ನೋಡ್ತಾರೆ ಓಕೆನಾ ಓಕೆನಾ ಅಂತ. ಆದ್ರೂ ಅವ್ರಿಗೆ ಡೌಟ್ ಇರುತ್ತೆ, ಬನ್ನಿ ಅಂದು ಕೂರಿಸ್ಬಿಟ್ಟು ಅವ್ನು ಮಾನಿಟರ್ ಹತ್ರ ನೋಡ್ಬಿಟ್ಟು ಆಮೇಲೆ ಅವ್ರಿಗೆ sir okay okay sir okay. ಹಿಂಗೆ ಕೆಲವು ಕಡೆ ಡೌಟ್ ಇರುತ್ತೆ, ನಾನು ಅದು ಹೇಳ್ತೀನಿ ಪೋಸ್ಟ್ ಪ್ರೊಡಕ್ಷನಲ್ಲಿ ಇದು ಯಾವ ಥರ ಆಗುತ್ತೆ ಅಂತ. ಆವಾಗ ಅವರಿಗೆ ಕ್ಲಾರಿಟಿ ಬರ್ತದೆ, ಓಕೆ ಡನ್.
ಓಕೆ
ಅಂದರೆ ನನ್ನ ತುಂಬ ನಂಬ್ತಾರೆ. ನಾನು ಓಕೆ ಮಾಡ್ರಿ ನೋಡಿದ್ರೆ ಇವ್ರು ಇಲ್ಲಾಂದ್ರೆ ಇವ್ರು ಓಕೆ ಮಾಡ್ಕೊಳಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಆಮೇಲೆ ನಾನು ಓಕೆ ಮಾಡ್ಕೊಂಡ್ರೆ ಈ ಮನುಷ್ಯ ಬಿಡಲ್ಲ ಅನ್ನೋದು ನನಗೆ ಗೊತ್ತು.
ಓಕೆ,
ಅಂದ್ರೆ ಅಷ್ಟು ಹೆಲ್ದಿ ಕಾಂಪಿಟೇಷನ್, ಅಷ್ಟು ಹಾರ್ಡ್ ವರ್ಕ್ ಎರಡು ಕಡೆಯಿಂದ ಆದಾಗ್ಲೇ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಸಾಧ್ಯ.
ಕರೆಕ್ಟ್. ಸೊ ಅಲ್ಲಿ ಸ್ಟಾರ್ಟಿಂಗ್ ಇಂದ ಬಂದು ಇಬ್ರು ಒಂದು ಪ್ರಮೋಷನ್ ಕೂತಿದ್ದೀರಾ ಅಂತಂದ್ರೆ ಅಲ್ಲಿ ಗೊತ್ತಾಗ್ತಾ ಇದೆ ಆ ಒಂದು ಬಾಂಡಿಂಗ್ ಯಾವ ರೀತಿ ಆಗಿದೆ ಅಂತ. ಎಸ್ ಸರ್, ಈಗ Jan 23, so after ಉಪಾಧ್ಯಕ್ಷ ಮತ್ತೊಂದು ಸಕ್ಸಸ್ ಸಿಗಕ್ಕೆ ನಿಮ್ಗೆ ರೆಡಿ ಆಗ್ತಾ ಇದೆ. ಸೊ ಬನಾರಸ್ ಆದ್ಮೇಲೆ ಕಲ್ಟಿಂದ ಇನ್ನ ಕಲ್ಟ್ ಯಾವ ಇಮೇಜ್ ತಂದ್ಕೊಡುತ್ತೋ ಗೊತ್ತಿಲ್ಲ ನಿಮ್ಗೆ. ಸೊ ನೆಕ್ಸ್ಟ್ ಸಿನಿಮಾಗಳಿಗೆ ಅವಾಗ ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ ನಿಮ್ ಕಡೆಯಿಂದ. ಸೊ ಫೈನಲಿ ನಿಮಗೆ ಕೇಳ್ತೀನಿ ಸರ್, Jan 23 ಜನಗಳಿಗೆ ಏನ್ ಹೇಳ್ತೀರಾ ಅವತ್ತು ಇನ್ವಿಟೇಷನ್ ಅಂತ?
ಜಾನ್ವರಿ 23ನೇ ತಾರೀಕು ಕಲ್ಟ್ ಸಿನಿಮಾ,
ಕಳ್ ಸಂಭ್ರಮ, ಕಳ್ಳು.
ಕಲ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ. ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದೀವಿ.
ಅದಕ್ಕಿಂತ ಮುಖ್ಯವಾಗಿ ಅದ್ಧೂರಿಯಾಗಿ ಜನ ಸಕ್ಸಸ್ ತಂದು ಕೊಟ್ಟೇ ಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಬನ್ನಿ ಅಂತ ನಾನು ಖಂಡಿತ ರಿಕ್ವೆಸ್ಟ್ ಮಾಡಲ್ಲ, ಆದರೆ ಅವ್ರು ಬಂದೇ ಬರ್ತಾರೆ. ಯಾಕಂದ್ರೆ ನಮ್ಮ ಕಂಟೆಂಟ್ಗಳು ಹೋಗ್ತಾ ಹೋಗ್ತಾ ಈಗ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಬರೋ ಕಂಟೆಂಟ್ಸ್ ಎಲ್ಲದೂ ರಿಸೀವ್ ಮಾಡ್ಕೊತಾರೆ. 100% ಜಾಹಿದ್ ಅವ್ರನ್ನ ರಿಸೀವ್ ಮಾಡ್ಕೊತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದ್ರೆ ಇವತ್ತು ನಾವೆಲ್ಲ ಕಮೆಂಟ್ಸ್ ನೋಡ್ತಿದ್ದೀನಿ, ಎಲ್ಲರೂ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ. ಇನ್ನು ಕೆಲವ್ರಿಗೆ ಇವ್ರು ಯಾರು ಅಂತ ಗೊತ್ತಿಲ್ಲ, ಅದನ್ನ ನೋಡಿದ್ದೀನಿ. ಯಾರು ಗುರು ಇವನು ಈ ರೇಂಜಿಗೆ ಮಾಡೋನ್ ಆ್ಯಕ್ಟಿಂಗ್ ಅಂತಲೂ ಹಾಕೋರು ಒಂದಷ್ಟು ಜನ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಆದರೂ ಇಷ್ಟಪಡ್ತಿದ್ದಾರೆ. ಸೊ ಇವ್ರ ಪರ್ಫಾರ್ಮೆನ್ಸ್ ಅಷ್ಟೇ ಅದು. ಸೊ ಅದು ಎಲ್ಲದೂ ವರ್ಕ್ ಆಗುತ್ತೆ. ನಿಮ್ಗೆ ಅದ್ಭುತವಾದ ಫೀಲ್ ಕೊಡ್ತೀವಿ, ಜನ ಥಿಯೇಟ್ರಿಗೆ ಬಂದವ್ರಿಗೆ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ. ಆ ಎಕ್ಸ್ಪೀರಿಯನ್ಸ್ ಯಾರು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ.
ಸರ್, ಈಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ರಿ, ಬೇಸ್ ಲೆವೆಲ್ ಇಂದನೂ ಗ್ರೌಂಡ್ ಲೆವೆಲ್ ಇಂದನೂ ನಾನು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಈ ಸಲ ಮಾಡಿದ್ದೀನಿ ಆಲ್ರೆಡಿ, ಎಲ್ಲಾ ಕಡೆ ಒಂದಷ್ಟು ಸುತ್ತಾಡ್ತಾ ಇದ್ದೀನಿ ಅಂತ. ಸೊ ಇವಾಗ್ಲೂ ಒಂದಷ್ಟು ಇಂಟರ್ವ್ಯೂ ಕೂತಿದ್ದೀರಾ. ಅವತ್ತಿನ ದಿನಕ್ಕೆ ನಿಮ್ಮ ಸೆಕೆಂಡ್ ಸಿನಿಮಾ, ಸೊ ಒಂದು ಇನ್ವಿಟೇಷನ್ ಕೊಡಿ ಸರ್ ಜನಗಳಿಗೆ.
ಅದೇ ನಾನು ಜಾಸ್ತಿ ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ. ಎಲ್ಲರೂ ಆಲ್ರೆಡಿ ಎಲ್ಲ ಇಂಟರ್ವ್ಯೂಲ್ಲಿ ಮಾತಾಡಿ ಆಯಿತು. ಸಾರು ಹೇಳ್ದಾಗೆ ಜನವರಿ 23ಗೆ ನನ್ನ ಕಳ್ ಸಿನಿಮಾ ಬರ್ತಿದೆ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ, ನಮ್ಮ ಸಿನಿಮಾನ ಯಶಸ್ವಿ ಮಾಡಿ, ನನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
Thank you, thank you so much ಇಬ್ರಿಗೂ ಸರ್. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಸೊ ಮತ್ತೆ first day first show Cult ಸಂಭ್ರಮದಲ್ಲಿ ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ filmibeat ಟೈಮ್ ಕೊಟ್ಟು ಮಾತಾಡಿದ್ರ thank you ಇಬ್ರಿಗೂ. Thank you so much and all the best. Thank you. And ನೋಡೋದಲ್ಲ cult cinema ಬಗ್ಗೆ, ಜನವರಿ 23ಕ್ಕೆ ಸೊ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ filmibeat Kannada.